ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ. ಇವತ್ತೊಂದು ಗುರು ಸಂದೇಶ. ಗುರುಗಳು ನಮಗೆ ಏನು ತಿಳಿಸ್ತಾರ ನೋಡೋಣ. ನಮ್ಮನ್ನು ಎಲ್ಲರೂ ಅರಸನಂತೆ ನೋಡಬೇಕು ಎಂದುಕೊಂಡರೆ ನಾವು ಸಿಂಹದಂತೆ ಬದುಕಲೇಬೇಕು, ಬೇರೆ ದಾರಿ ಇಲ್ಲ ಅಂತ ತಿಳಿಸ್ತಾರೆ. ನಾವು ಅರಸರಂಗೆ ನಮ್ಮನ್ನು ಅವರು ಟ್ರೀಟ್ ಮಾಡಬೇಕು ಅಂದ್ರೆ ನಾವು ಸಿಂಹನಂಗೆ ಇರಬೇಕು ಅಂತ ತಿಳಿಸ್ತಾರೆ. ಇದರ ಭಾವಾರ್ಥ ನೋಡೋಣ. ಈ ಪ್ರಪಂಚದಲ್ಲಿ ಹಲವು ನಾಯಕರನ್ನು, ರಾಜರನ್ನು, ಮಹಾನುಭಾವರನ್ನು ನೋಡಿ ನಾವು ಅವರಂತೆ ತಯಾರಾದರೆ ಎಷ್ಟು ಚೆನ್ನಾಗಿರ್ತದೆ ಅಂತ ಅಂತೆ. ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನೋಡಿ ನಾವು ಅವ್ರಂಗೆ ತಯಾರಾದ್ರೆ ಎಷ್ಟು ಚೆನ್ನಾಗಿರ್ತದಲ್ಲ ಅಂತ ನಾವು ಯೋಚನೆ ಮಾಡ್ತೀವಲ್ಲ ಎಂದು ಅಂದ್ಕೊಳ್ತಾ ಇರ್ತೀವಿ. ಕನಸುಗಳನ್ನು ಕಾಣ್ತಾ ಇರ್ತೀವಿ, ಕನಸು ಕಾಣ್ತಾ ಇರ್ತೀವಿ. ಆ ಚರಿತ್ರೆಯನ್ನು ಸೃಷ್ಟಿಸಿದ ಯಾವುದೇ ಮಹಾನುಭಾವರು ಉದಾಹರಣೆಯಾಗಿ ತೆಗೆದುಕೊಂಡರೂ ಅವರಲ್ಲಿರುವ ಒಂದು ಅದ್ಭುತವಾದ ಲಕ್ಷಣವೆಂದರೆ ಅಕುಂಠಿತ ಅಕುಂಠಿತವಾದ ಧೈರ್ಯ ಅಂತ ಹೇಳ್ತಾರೆ. ಎಂಥ ಮಹಾನುಭಾವರೇ ಅವರು, ಏನು ಅವ್ರ ಉದಾಹರಣೆ ಏನು ತೊಗೊಳ್ಬೇಕಂದ್ರೆ ನಾವು ಅದ್ಭುತವಾದ ಲಕ್ಷಣ ಏನಂದ್ರೆ ಮಹಾನುಭಾವರದು ಅವ್ರದ್ದು ಅಕುಂಠಿತ ಧೈರ್ಯವಾಗಿರ್ತದಂತ. ಅಕುಂಠಿತವಾಗಿ ಧೈರ್ಯ ಅಂದ್ರೆ ನೋಡ್ರಿ, ವಿವೇಕಾನಂದರನ್ನು ನೋಡಿದರು, ಛತ್ರಪತಿ ಶಿವಾಜಿಯವರನ್ನು ನೋಡಿದರು, ಮಹಾತ್ಮ ಗಾಂಧಿಯವರನ್ನು ನೋಡಿದರು, ಯಾರನ್ನೇ ನೋಡಿದರೂ ಅವರನ್ನು ಚೆನ್ನಾಗಿ ಗಮನಿಸಿದ್ರೆ, ಎಲ್ಲ ಈ ಮಹಾನುಭಾವರನ್ನು ನೋಡಿದ್ರೆ, ಅವರನ್ನು ಗಮನಿಸಿದ್ರೆ ಅವರಲ್ಲಿ ಎದ್ದು ಕಾಣುವ ಒಂದೇ ಒಂದು ಲಕ್ಷಣವೇನೆಂದರೆ ಯಾರಿದ್ದರೂ ಇಲ್ಲದಿದ್ದರೂ, ಯಾರಿದ್ದರೂ ಇಲ್ಲದಿದ್ದರೂ, ಪ್ರೋತ್ಸಾಹಿಸಿದರೂ ಪ್ರೋತ್ಸಾಹಿಸದಿದ್ದರೂ, ಮತ್ತು ಎಲ್ಲೇ ಇದ್ದರೂ ಹೇಗೆ ಇದ್ದರು, ಏನಿದ್ದರೂ ಏನಿಲ್ಲದಿದ್ದರೂ ಅರಣ್ಯದಲ್ಲಿ ಸಿಂಹದಂತೆ ಒಂಟಿಯಾಗಿದ್ದು ನಿರ್ಭೀತಿಯಿಂದ ಹೆಜ್ಜೆಗಳನ್ನು ಹಾಕುತ್ತಾ. ಅರಣ್ಯದಲ್ಲಿ ಒಂಟಿಯಾದ ಸಿಂಹ ಸಿಂಹ ಹೆಂಗದು ನಿರ್ಭೀತಿಯಾಗಿ ಸಿಂಹ ಹೆಜ್ಜೆ ಹಾಕ್ತದಲ್ಲ, ಹಂಗೆ ಅವರು ಯಾರು ಏನೇ ಅಂದರೂ ಕೂಡ, ಬೈದರು ಹೊಗಳಿದ್ರು ಇದ್ದರು ಏನಿಲ್ಲ ಅಂದರು ಇದ್ದಿದ್ರು ಕೂಡ ಅವರು ನಿರ್ಭೀತಿಯಾಗಿ ಹೆಂಗೆ ಸಿಂಹ ಒಂದು ಹೆಜ್ಜೆ ಹಾಕ್ತದೋ ಮುನ್ನುಗ್ತದೋ ಹೆಜ್ಜೆಗಳನ್ನು ಹಾಕುತ್ತಾ ಅಂದುಕೊಂಡ ದಾರಿಯನ್ನು ಪ್ರಯಾಣಿಸುತ್ತಾ ಅಂದುಕೊಂಡಿದ್ದನ್ನು ಸಾಗಿಸಲ ಸಾಧಿಸುವುದಾಗಿದೆ. ಯಾರಿದ್ರೂ ಇರಲಿಲ್ಲ ಅಂದರು ಏನಾದರೂ ಏನಿದ್ರೂ ಕೂಡ ಅರಣ್ಯದಾಗ ಸಿಂಹ ನೋಡ್ರಿ ಹೆಂಗೆ ಸಿಂಹ ತನ್ನ ಧೈರ್ಯದಿಂದ ಮುನ್ನುಗ್ತದಲ್ಲ, ಹಂಗೆ ಈಗ ಮಹಾನುಭಾವರಾದವರು ಹಂಗೆ ಹೋಗ್ತಾರೆ, ಸಾಧಿಸ್ತಾರಂತ. ಆದ್ದರಿಂದ ಎಲ್ಲರೂ ನಮ್ಮನ್ನು ರಾಜನಂತೆ ನೋಡಬೇಕು. ಎಲ್ಲರೂ ನಮ್ಮನ್ನು ರಾಜನಂತೆ ನೋಡಬೇಕು ಅಂದ್ರೆ ಗೌರವಿಸಬೇಕು ಎಂದುಕೊಂಡ್ರೆ ನಾವು ಕೂಡ ಸಿಂಹನಂತೆ ಬದುಕಲೇಬೇಕು. ನಮ್ಮನ್ನು ನಾವು ಕೂಡ ಅವ್ರ ರಾಜನಂತೆ ಗೌರವಿಸ್ಬೇಕಾಗಿತ್ತಂದ್ರೆ ನಾವು ಸಿಂಹನಂಗೆ ಮುಂದೆ ಹೆಜ್ಜೆ ಹಾಕ್ಬೇಕು, ಧೈರ್ಯದಿಂದ ಮುನ್ನುಗ್ಗಬೇಕು ಅಂತ ತಿಳಿಸ್ತಾರೆ ಗುರುಗಳು. ದಾರಿ ಇಲ್ಲ, ಬದುಕಲೇಬೇಕು, ಬೇರೆ ದಾರಿಯೇ ಇಲ್ಲ ಅಂತ ಹೇಳ್ತಾರೆ. ನರಿಯಂತೆ ಬೆಕ್ಕಿನಂತೆ ಬದುಕುತ್ತಾ ನೋಡ್ರಿ, ನರಿ ಹಂಗೆ ಅಂಜ್ಕೋತ ಅಂಜ್ಕೋತ ಬೆಕ್ಕಿನಂಗೆ ಅಂಜ್ಕೋತ ಅಂಜ್ಕೋತ ಬದುಕದೇವಂದ್ರೆ ಎಲ್ಲರೂ ನಮ್ಮನ್ನು ರಾಜನಂತೆ ಗೌರವಿಸಬೇಕು ಎಂದುಕೊಂಡರೆ ಬದುಕೋದು ಮಾತ್ರ ಅಂಜ್ಕೋತ ಅಂಜ್ಕೋತ ಬೆಕ್ಕಿನಂಗೆ ನರಿ ಹಂಗೆ ನಾವು ಇರೋದು, ಬ ನಾವು ಬಯಸೋದೇನು ರಾಜನಂತೆ, ರಾಜನನ್ನು ಗೌರವಿಸಬೇಕಂತ ಅಂದ್ಕೊಂಡ್ರೆ ಎಂದುಕೊಂಡ್ರೆ ಅದು ಎಂದಿಗೂ ಎಂದೆಂದಿಗೂ ಸಾಧ್ಯವಾಗದು.
ನೆನಪಿಟ್ಟುಕೊಳ್ಳಿ ಅಂತ ಹೇಳ್ತಾರೆ ಗುರುಗಳು. ಅಂದ್ರೆ ಬೆಕ್ಕಿನಂಗಿರುವುದು ರಾಜನಂಗೆ ಕೇಳುವುದಲ್ಲ, ರಾಜನಂಗೆ ಇದು ಸಿಂಹದ ಹಾಗೆ ಬದುಕಿ ತೋರಿಸ್ಬೇಕು, ಬದುಕಬೇಕು. ಆವಾಗ ಅರಸನಂಗೆ ಸಿಂಹದಂತಲೇ ಇರಬೇಕಂತ. ಎಲ್ಲರೂ ನಮ್ಮನ್ನು ರಾಜನಂತೆ ನೋಡಬೇಕು ಅಂದ್ರೆ ನಾವು ಹೇಗಿರಬೇಕು? ಸಿಂಹನ ಹಾಗಿರ್ಬೇಕಲ್ಲ. ಧೈರ್ಯವಾಗಿ ಮುನ್ನುಗ್ತಾರೆ. ಏನೇ ಇದ್ದರು ಏನೇ ಇರಲಿ ಅಂದರು, ಯಾರು ಬೈದರು ಯಾರು ಹೊಗಳಿದ್ರು ಹೆಂಗಿರಬೇಕು? ಸಿಂಹನಾಗಿರಬೇಕು. ಒಂಟಿ ಸಲಗದಂತೆ ಒಂಟಿಯಾಗಿಯೇ ಮುನ್ನುಗ್ತಾ ಇರಬೇಕಂತ ಗುರುಗಳು ಹೇಳ್ತಾರೆ. ಇದ್ರ ಬಿಟ್ಟರೆ ಮತ್ತು ಮುಂದೇನು ದಾರಿ ಇಲ್ಲ. ಅವ್ರು ಗೌರವಿಸ್ಬೇಕಂದ್ರೆ ಎಲ್ಲರೂ ನಮ್ಮನ್ನು ರಾಜನಂತೆ ಗೌರವಿಸ್ಬೇಕಂದ್ರೆ ಸಿಂಹನಂತೆ ಇರಬೇಕು ಅಂತ ಹೇಳಿ ಗಟ್ಟಿಗರು ಧೈರ್ಯವಾಗಿ ಮುನ್ನುಗ್ತಾ ಇರಬೇಕು ಅಂತ ತಿಳಿಸ್ತಾರೆ. ನೆನಪಿಟ್ಟುಕೊಳ್ಳಿ ಅಂತ ಗುರುಗಳು ತಿಳಿಸ್ತಾರೆ. ಎಷ್ಟು ಅದ್ಭುತ ಅಲ್ಲ, ಎಷ್ಟು ಧೈರ್ಯ ಬರ್ತಾರೆ, ಕಾನ್ಫಿಡೆಂಟ್ ಆಯ್ತು ನೋಡ್ರಿ. ಇವಾಗ ಒಂದು ಇಷ್ಟೇ ಟ ಪಾಯಿಂಟ್ ಒಂದೇ ಒಂದು ವಾಣಿ ಐತಿ ಅಂದರೂ ಕೂಡ ನಮ್ಗೆ ಎಷ್ಟು ಧೈರ್ಯ ತುಂಬ್ತಲ್ಲ ಈ ಮಾತಲ್ಲಿ. ಅದು ಬೆಕ್ಕನಂಗೆ ಅಂಜ್ಕೋತ ಅಂಜ್ಕೋತಿದ್ರೆ ಯಾವುದೂ ಆಗೋದಿಲ್ಲ. ಧೈರ್ಯದಿಂದ ಮುನ್ನುಗ್ಗಿದ್ರೆ ಎಲ್ಲ ಕೆಲಸಗಳು ಸಾಧ್ಯ ಆಗ್ತವೆ. ನಾವು ಧೈರ್ಯದ ಆರೋಗ್ಯ ಆನಂದನೂ ಕೂಡ ಸಿಗ್ತದೆ, ಆನಂದವಾಗಿರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳ ಅದ್ಭುತವಾದದ್ದು. ಇನ್ನೂ ಧೈರ್ಯ ಜಾಸ್ತಿ ಬರ್ತದೆ ನೋಡಿರಿ ಇಂಥವೆಲ್ಲ ಪಾಠಗಳು, ಗುರು ಸಂದೇಶಗಳನ್ನು ಕೇಳಿದ್ರೆ ಅದರ ಆಚರಣೆಯಲ್ಲಿರಬೇಕು, ಧೈರ್ಯವಾಗಿರಬೇಕು. ಏನೇ ಬಂದರೂ ಕೂಡ ಧೈರ್ಯ ಧೈರ್ಯ ಸರ್ವಸ್ವ ಸಾಧನಂ ಅಂತ ಹೇಳ್ತಾರಲ್ಲ ಗುರುಗಳು, ಹಂಗೆ ಧೈರ್ಯವಾಗಿ ಮುನ್ನುಗ್ತಾ ಏನೇ ಬಂದರೂ ಕೂಡ ಓಕೆ ಅಂತ ಅನ್ನೋಣ ಅಂತ ಹೇಳ್ತಾ ಎಲ್ಲವೂ ಕೂಡ ಸರಳ ಸ್ವೀಕೃತ ಭಾವದೊಂದಿಗೆ ಆನಾಪಾನಸತಿ ಧ್ಯಾನ ಮಾಡಿಕೊಂಡು ಧ್ಯಾನಸ್ಥರಾಗಿ ಪಾಸಿಟಿವ್ ಮಾತಾಡ್ತಾ ಸಿಂಹದಂತೆ ಬದುಕೋಣ ಅಂತ ಹೇಳ್ತೀನಿ. Thank you.